ಗಡಿಗೆ ಗಂಡ್ ಹಾಡೋರು ಅರ್ಧ ನಾರೇಶ್ವರಿ ನೀನು ಗಡಿಗೆ ನೆಕ್ಕಿ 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 ತೆರೆಯ ಪೂಚ ಬೆಳಗಾದವು ಅನ್ನೋದ ಅಲ್ಲಿ ಆ ಗಡಿಗೆ ಮೈಮಾನ ಹಂಗೈತಿ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ನೀ ನೋಡಿಲ್ಲ ಗಡಿಗೆ ಯಾರ ಬಿಟ್ಟೆ ಇಲ್ಲ ಹುಡುಗಿ ಗಡಿ ನೋಡುವ ಹುಡುಗಿ ಗಡಿಗೆ ಯಾರು ಬಿಟ್ಟೇ ಇಲ್ಲ ಗಡಿಗೆ ಬಿಟ್ಟ ಯಾವ ಹುಟ್ಟೇ ಇಲ್ಲ ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ ಈ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ ಅಡಿಗೆ ಸುಡಬೇಕು ಇದ್ರಾಗ ಅಡಿಗೆ ತಯಾರಾಗೋದು ಇದ್ರಾಗ ಈ ಗಡಿಗೆ ಅಡಿಗೆ ಉಂಡಾಗನ ಮತ್ವ ಅಂದ್ ಮಾತು ಮಾತಾಡಿದ ಭಾಗವಾದ ಯಾಕೋ ಮಾತಾಡಬಾರದಾಗಿತ್ತು ಅದು ಏನಾಗೇತ್ ಹೇಳನ ಬಾಟ್ಲಾಗ ಔಷಧಿ ಇರ್ತತಿತ್ರಿ ಔಷಧಿ ಬೀಳ್ಬೇಕತ್ರಿ ಒಳಗೆ ಬಂದು ಔಷಧಿ ಬೇಕತ್ರಿ ಸೀರೆಯಾಗಿನ ಸೂರ ಹೌದ ಏ ಸುಳ್ಳ ಯಾರ್ಗ ಹೇಳಿ ಅಹ ಏ ನಿರಕಾರ ನಿರ ಗುಣದ ಆಚಿ ಕರೀ ಶಕ್ತಿಯಾಗಿ <laughs> <मा> वीरा भा <laughs>

ಈ ಕಡೆ ಎಲ್ಲ ಸುದ್ದಿ ಕೆಳಗ್ ಪಾತಾಳ ಕಂಡಿರ್ಬೇಕು ಹೌದಂಗ ಒಳ್ಳಾಂಗ ಸಖಿ ಹೇಳಿ ನಮ್ಗೆ ಚಂದ ಏನಂತ್ರಿ ಗಡಿಗೆ ಒಡದ್ ಎಟ್ಟ ಹೊಲಸ ನಾರೈತ ಇದು ಹಸಿ ತೊಗಲಿದ ಗಡಿಗೆ ಹಸಿ ತೊಗಲಿನ ಗಡಿಗೆ ಹೊಲಸ ನಾರೈತಿ ಅಂದಿ ಹೌದು ಹೌದಾ ಹೆಣ್ಣಿಗೆ ಬ್ರಹ್ಮ ಕುಂಬಾರ ಗಡಿಗೆ ಮಾಡಿಟ್ಟಿಟ್ಟ ಗಡಿಗೆ ಮಾಡಿಟ್ಟ ಬುಡಕ್ ಬುಡಕ್ ಸೀಳಿ ಬಿಟ್ಟ ಹೊಲಸ ನಾರೇದ ನಿನ್ನ ಗಡಿಗೆ ಆ ಇದು ಗಡಿಗೆ ಮಾಡಿದ ಬುಡಕ ಸೀಳಿದ ಕಬಲ ಕೊಡೋನು ಏ ಕಬಲ ಕೊಡೋನು ಗಡಿಗೆ ಮಾಡಬೇಕಾದ್ರೆ ಮಣ್ಣುದು ಏನು ಒಯಿದಿದ್ದು ಏನು ಅವನು ಬೆಲಿ ಇತ್ತು ಅದರ ಅವನು ಇತ್ತು ಈಗ ಕುಂಬಾರ ಗಡಿಗೆ ಮಾಡಬೇಕಾದ್ರೆ ಮಣ್ಣು ಬೇಕೇ ಮ್ಯಾಲ ನೀರು ಬೇಕೇ ಹಾ ಹೌದಾ ಕುಂಬಾರ ಗಡಿಗೆ ಮಾಡಬೇಕಾದ್ರೆ ಏನು ಒದಿದ್ದ ಏನು ಕುಡಿ ಬಾಗೋಸ ಚೆಸ್ ಸುಟ್ಕೊಂಡಿ ಸುಟ್ಟುಕೊಂಡಿ ಸಂಡಿ ಅದು ಸಾವಕಾಸ ಗಡಿಗೆ ಅಂದಿ ಮಾಡ್ಯನ ಎಲ್ಲಿ ಯಾನ ಯಾರ ತೆಕ್ಕ ಬಂದ ಒತ್ತಿ ಇಟ್ಟು ಓದಿದ್ದು ಯಾನ ತಾನ ತಯಾರ ಮಾಡಿದ್ದು ಈ ಹಸಿ ತೊಗಲಿನ ಗಡಿಗೆ ಸೋರ್ತೈತಿ ಅಂದ್ರ ಮೈಲಿಗೆ ಮೂಡ ಚಟ್ಟ ಈ ಕಡೆ ಹೋಲಿಸಿ ಮಾತಾಡಿದಿ ನಿಮ್ಮಲ್ಲಿ ಒಬ್ಬ ಗಣಮಗ ಸೋರಿಯದಲ್ಲ ಅವನ ಹೆಸರು ಹೇಳಿಕೊಟ್ಟ ಅಂದ್ರ ಮುಂದಿನ ಸಂದಿ ಬಿಡುಗಡೆ ಮಾಡ್ತಿರತ ಕೇಳು ಗಡಿಗೆ ಸೋರಿ ಐತಿ ಅಂತ ಹೇಳಿ ನಿಮ್ಮ ದೇವಲೋಕದಾಗ ನಿಮ್ಮ ಇಂದ್ರನು ಸೋರ್ತಿತ್ತಲ್ಲ ಅಲ್ಲಿ ನಾವು ಬುಡಕ್ಕೆ ಸೀಳಿದ್ದ ಭಾಗವಾದ ನೀನ ನೀನು ಹೋಗಿದ್ದೇವ್ರಿ ಪಾನ ತಗೊಂಡು ಸೀಳ್ಲಕ್ಕ ಮಾತಾಡಬೇಡಿ ಇವ್ ಮಾತ ಇಂದ್ರಗ್ ಸೋರ್ತಿತ್ತು ವಿಶ್ವಕರ್ಮ ಮಾಡಿರುವಂತ ಪಾಪ ತಗೋಬೇಕಾಗಿತ್ತ ತಗೊಂಡಾಗ ಅವಾಗ ನಿಮ್ಮ ಇಂದ್ರಗ ಎಲ್ಲಿ ಸೋರ್ತಿತ್ತು ಬಗಲಾಗ ಕೌಂದಿ ಕಟ್ಕೊಂಡ ತಿರುಗುತ್ತಿದ್ದಿ ದೇವಲೋಕದಾಗ ನಿಮ್ಮ ನಾನು ಯಾವ ಸಿಳಿದ ಬುಡುಕ ಸುಮ್ ಅದ್ ಹೆಂಗೈತಿ ಗೊತ್ತೇನ ಬಾಗಪಾಜ್ ಬಿಡು ಚೋಟ ಎರಬಿ ಉಟ್ಟದ ಇದಾಗಪಜ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಐತದ ಜಗದಾಗ ನಾ ಮನೆ ಹುಕ್ಕಂದ್ರಯ್ಯ ಕಡ್ಯಾಕ ಏಲ್ಲಾರ ಕೈ ಕಡೆಯಿಂದ ನಾನು ಕೈಯಾಕ್ ಕಡಾಕ ಸಂಗೋಗಿ ಹೊರಗ ಹೆಚ್ಚ ಮತ್ತ ಗರಿಗ ಹೆಚ್ಚಾಗಲಿ ಹಾಡ್ಕಿ ನೀನು ಈ ಕಡೆ ಬೆಳ್ದಿ ನೀರ ನಿರಾಕಾರ ನೀರಗುಣದ ಅಚ್ಚಿ ಕಡೆ ನಾ ಇಟ್ಟೆ ಪದ ಓದ ಮುಂದಿನ ಸಂದಿಗೆ ಅದ್ರ ಇದ್ರ ಅಚ್ಚಿ ಕಡೆ ನೀ ಓದಿ ಬಿಡೋದ್ ಮತ್ ಅದ್ರ ಹಚ್ಚಿ ಕಡೆ ಅಂದ ಆರ ಗಂಟೆಕ್ ಅಂದ್ರ ಒಂದ್ ನಂದರಿ ನೀರ್ ತಿಳಿದಿರ್ಬೇಕು ಒಂದ್ ನಿಮ್ ಮದರಿ ಯಾವ್ದ್ ನೀರ್ ತಿಳಿದಿರ್ಬೇಕ ತರ ಒಂದ್ರೆ ಗಜಾಗಿರ್ಬೇಕು ಅದಕ್ಕ ಈ ಗಡಿಗೆ ಫಲಸ್ ಐತಿ ಅಂದಿ ಈ ಗಡಿಗೆ ಹೊಲಸೈತಿ ಹೇಳೋ ಈ ಗಡಿಗೆ ನೆಕ್ಕಲಾಕ ಬರ್ತಿರ ನಾಯಿಗತಿ ನೆಕ್ಕವ್ರು ನೀವೇ ಯಾಕ್ರಿ ಅನ್ನ ತಿರೋ ಬೇಡ ಹ ಗಡಿಗೆ ಹೊಲಸತಿ ಹೇಳವನು ನೀನ ಇದ ಗಡಿಗೆ ಸಂಬಂಧ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ ಈ ಗಡಿಗೆ ನೆಕ್ಕಲಕ್ಕೆ ಜಕ್ಸಲಕ್ಕೆ ಬಂದಿದ್ರಿ ಏ ಗಡಿಗೆ ಸುಮಾರ ಆಯ್ತು ಮನೆ ಹಾಕೊಂಡ್ರೆ ಬೇಕಲ್ಲ ಈ ನೀನು ಹಿಂದ್ ಬಾರಿಸಲಾಯ್ತು ನೋಡದ ಸೂರ್ ಬಾರಿಸು ಗಡಿಗೆ ಅದನ್ನ ನೆಕ್ಕಬೇಕು ಮನೆಯಾಗ ಕೆಲಸ ಇಲ್ಲ ಈ ಗಡಿಗೆ ನೆಕ್ಕಿದ್ರ ನಾ ಸಂಸಾರ ಅಂಬು ಜಿನಗಾನೆ ಆಗೋದೈತಿ ಮುಂದೆ ಈ ಗಡಿಗೆ ಬೇಕ ಊಟ ನೋಡು ಹುಟ್ಟುದಿದೆ ಗಡಿಗೆ ಸಾಯುವುದಿದೆ ಗಡಿಗೆ ಸತ್ ಮೇಲೆ ತಗೋದ್ ನಿನ್ನ ಮಣ್ಣಾಗ ಒತ್ತದು ಇದ ಗಡಿಗೆ ನಾನ್ ಅವಟ್ಟಿಲ್ಲ ದೊಡಿ ಮ್ಯ ಕುಣಸ್ಕೊಂಡ್ ನಾನು ಗಡಿಗೆ ಹೇಳಿ ಗಡಿಗೆ ಬೇಕತ್ತ ಅರ್ಧ ಶರೀರ ಕೊಟ್ಟು ಮಾ ಗಡಿಗೆ ಸುಮಾರು ಇತ್ತಂದ್ರ ಆ ಗಡಿಗೆ ಪಾಲಕ್ಲಾಕ ಬಂದ್ರೆ ನೀವು ಗಂಡು ಹಾಡೋರು ಅರ್ಧ ನಾರೇಶ್ವರಿ ಅವ್ತಾರ ತಾಳೆದ ಬಾಗುವಜ ನೀನು ಗಡಿಗೆ ನೆಕ್ಕಿ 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 ತೆರೆಯ ಪೂಚ ಅದ ನಾನುವಲ್ಲಿ ಆ ಗಡಿಗೆ ಮಹಿಮಾನ ಹಂಗೈತಿ ಗಡಿಗೆ ನಡಗಿ ಉಂಡದ ಜಾಗವೆಲ್ಲ ನೀ ನೋಡಿಲ್ಲ ಗಡಿಗೆ ಹುಡುಗಿ ಯಾರ ಬಿಟ್ಟೆ ಇಲ್ಲ ಹುಡುಗಿ ಗಡಿ ನೋಡು ಹುಡುಗಿ ಗಡಿಗೆ ಯಾರ ಬಿಟ್ಟೆ ಇಲ್ಲ ಗಡಿಗೆ ಬಿಟ್ಟ ಯಾವ ಹುಟ್ಟೆ ಇಲ್ಲ ಗಡಿಗೆ ಇಲ್ಲದ ಅಡಿಗೆ ಹೊರಗ ಹೊಂಟಿಲ್ಲ ಈ ಗಡಿಗೆ ಇಲ್ಲದ ಅಡಿಗೆ ಸುಟ್ಟೇ ಇಲ್ಲ ಅಡಿಗೆ ಸುಡಬೇಕು ಇದ್ರಾಗ ಪಡಿಗೆ ತಯಾರಾಗೋದು ಇದ್ರಾಗ ಈ ಗಡಿಗೆ ಉಂಡಾಗನ ಉಂಡಾಗನಾ ಒಂದ್ ಮಾತು ಮಾತಾಡಿದ ಭಾಗವಾದ ಯಾಕೋ ಮಾತಾಡಬಾರದಾಗಿತ್ತು ಅದು ಏನಾಗೇತ್ ಹೇಳನ ಬಾಟ್ಲಾಗ ಔಷಧಿ ಇರ್ತತಿತ್ರಿ ಔಷಧಿ ಬೀಳಬೇಕತ್ರಿ ಒಳಗ ಬಂದು ಔಷಧಿ ಬೇಕತ್ರಿ ಸೂರ ಸೀರೆಯಾಗಿನ ಸೂರ್ಯ ಒಂದ್ ಮಾತು ನಾ ಮಾತಾಡಿನ ಹೊಳಿ ಗಪ್ಪ ಮಾತಾಡೋತಿರಿ ಆಕೆ ಪರ್ಮಿಷನ್ ಅವನು ಮೆಟ್ಟಿಗೆ ಹಸ್ತ ಹೊರಗಡೆ ಅಲ್ಲ ಬಾಟ್ಲಾಗಿನ ಔಷಧಿ ಸೀರೆಯಾಗಬೇಕಂದಿ ಹಾ ಬಾಟ್ಲಾಗಿನ ಔಷಧಿ ಸೀರೆ ಬೇಕಂದಿ ನಿನಗೆ ಹುಟ್ಟನು ಸಣ್ಣ ಹುಡುಗಿದ್ದಾಗ ಈಗ ಕುತ್ಕೊಂಡು ಐತಿ ಹುಡುಗ ಹುಡುಗನ ಅಂದಾರ ಗಂಡ ಐತಿಲ್ಲ ಇದ್ರ ಬಾಟ್ಲಾಗ ಔಷಧಿ ಐತಿ ನೀ ಇಲ್ಲ ಇಲ್ಲ ಇದ್ರ ಬಾಟ್ಲಾಗ ಔಷಧಿ ಐತಿ ಇಲ್ಲ ಇದರ ಬಾಟ್ಲಾಗ ಔಷಧಿ ಆಗಬೇಕಾದ್ರೆ ನಾನು ಅನ್ನ ಉಣಬೇಕು ಒಯ್ಯ ತುಂಬಬೇಕು ಆ ತಾಕತ್ತ ಬರಬೇಕು ಒಂದು ವರ್ಷದೊಳಗೆ ದಿವ್ಸದವ್ ಭಗವಜ ಹೇಳ್ತೀನಿ ಕೇಳಿ ನಿನ್ನ ಬಾಟ್ಲೇನ ಔಷಧಿ ನಿನ್ನ ಅಲ್ಲಿ ಮುತ್ಯಾನ ಔಷಧಿ ತಯಾರು ಮಾಡಿದಕಿನ ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವ್ಸದವ್ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತು ಪಂಚಕರ್ಣಿನ ಹೇಳತ್ತೇ ನನಗ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಬಿಂದು ತಯಾರ ಜರ ಔಷಧಿ ಸನಿ ಬಾಧ ಈಗ ಯಾವಾಗ ನಾನು ಅನ್ನ ಉಣಬೇಕ ಮ್ಯಾಲ ನೀರ್ ಕುಡಿಬೇಕ ಅನ್ನ ಹೆಣ್ಣ ನೀರ್ ಹೆಣ್ಣ ನೀವು ಅಡ್ಡ ನನ್ನ ಪಾಲು ನಿನ್ನಲ್ಲಿ ಗ್ವಾಳೆ ಆಗಬೇಕ ಆ ಎಲ್ಲಾ ಗ್ವಾಳೆ ಆದಾಗ ಆ ಗ್ವಾಳೆ ಆಗಬೇಕಾದ್ರೂ ಮೊದಲ ತೊಗಲಿನ ಗಡಿಗೆ ಬೇಕು ಬಾಟ್ಲಿ ಹೆಣ್ಣು ಐತಿ ಒಳಗ ಔಷಧಿ ಗಂಡಿ ಖರೇ ಔಷಧಿ ತುಂಬಿಟ್ಟುಕೊಲಕ್ ಮ್ಯಾಗ ಏನೋ ಬಾಟ್ಲಿ ನೋಡು ನೋಡ ಅದ ಐತಿ ಆ ಬಾಟ್ಲಿನ ಇರ್ಲಿಕ್ಕೆ ಇಟ್ಕೋತಿದ್ದಿ ಎದರಾಗ ಇಟ್ಕೋತಿದ್ದಿ ಔಷಧಿ ಹಂಗ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಿಗಿದಾಗ ಒಂದ್ ಹನಿ ಆಕಾರ ಚೈತನ್ಯ ತಯಾರಾತ ನಿನ್ನಲ್ಲಿ ತಯಾರಾತಲ್ಲಿ ನೋಡ್ರಿ ಉಂಡ ಶರೀರ ಔಷಧಿ ತಯಾರಾತು ಒಳಗೆ ಏನೋ ಬರಿ ಆತ ನೋಡ ಗುಲ್ಗುಚ್ಚಿ ಮಾಡ್ಲಕ್ ಚಾ ಮಾಡ್ತೀವಿ ಮಂದಿ ಹೊಲ ಮೇಲಕ್ ಚಾಲೋ ಮಾಡ್ತಾ ಇದ್ ನೋಡ್ರಿ ನೀವು ಜಾತ್ರೆ ಸುಮ್ ಸುಮ್ಕೊಂಡ್ರಂಗಿಲ್ಲ ಹುಡುಗರಲ್ಲಿ ನೆಟ್ಟಿರ್ತಾವ ನೋಡ ಅಲ್ಲಿ ಜರ ಒಳಗ ಔಷಧಿ ತಯಾರಾಗಿತ್ತು ಪಿಪಿ ಬಾರಿಸ್ಕೊಂಡ್ರಂಗೆ ಔಷಧಿ ಉಪ್ಪುಂಡಾಗ ಅದೇನ ತಲೆ ಶರೀರ ಗಪ್ಪ ಕುಂಡ್ರು ಕೂಡ ಯಾವಾಗ ತಾಯಿ ತಂದೆ ವಿಚಾರ ಮಾಡ್ತಾರ ಮಗಾರೆ ಪಕ್ಕ ಪ್ರಾಯಕ್ ಬಂದ್ ಬಿಟ್ಟ ಮಂದಿ ಹೊಲ ಮಂದಿ ಹೊಲ ಕಾಗಾಳಿ ಮಾಡಿ ಎಲ್ರಿ ಬಂದ ತಿಳ್ಕೊಂಡು ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡಿಕೊಂಡ ನನ್ನ ಕಡೆ ಮನಿಗೆ ಬಂದಾಗ ಏನೋ ನನಗ ಎಸ್ ಅಂದಾಗ ಹೊರಗ ಎಸ್ ಪೀಚೆ ಸರ್ಕೋ ಗಾಡಿ ಲೇಖತ್ತಿರ ಮದರಿ ಬರ್ಕೋ ಹೌದಾ ಔಷಧಿ ಸುಮಖು ಇಟ್ಟೆಲ್ಲಾ ಆಯ್ತು ಈ ಔಷಧಿ ನಿನ್ನಲ್ಲೇ ಐತಿ ಇವತ್ತು ಶಿವಶಕ್ತಿ ವಾದ ನನ್ನ ಬಿಟ್ಟು ವಾದ ಮಾಡ್ಬೇಕಾಗ್ಯದ ಹೌದಾ ಅಪ್ಪ ನಿಂದ ಆಗೇತಿ ಈ ಔಷಧಿ ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ ಹೆಣ್ಣ ಮಗಳು ಆರು ತಿಂಗಳ ಬಸರಿದ್ರೆ ಗಣಮಗ ಗುಪ್ಪಿತ ಮೂರು ತಿಂಗಳಾಗ ಬಸ್ ಇರ್ತಾನ அவ் மொதல் அது அவன் த மாத்தாக்க அந்தாரப்பா அந்த ொந்தாய நீரி ஆ வீரியாக்கிர் ஒடகூத்த மதல முரு திங்களுவன் சரீரொழ மெட்ட மாடி உபயோகில் ஐத்தி முரு திங்களை கை இல்ல காலில் கண்ணில் மூல கிமில வாயில் முரு திங்களை முட்டிகேட்ட பிண்ட நின் ತಯಾರಾಗಿಲ್ಲ ನಿನ್ನಲ್ಲಿ ಐತಿ ಖರೇ ಅಲ್ಲೇ ಜೆರಾಕ್ಸ್ ಮಶೀನ್ ಕುಡಿನ ಜೆರಾಕ್ಸ್ ಕಾಫಿ ಹಾಕೊಂಡು ಕುಡ ಫ್ಯಾಕ್ಟ್ರಿ ಅದೇ ಜೆರಾಕ್ಸ್ ಕಾಫಿ ಕೊಡು ಫ್ಯಾಕ್ಟ್ರಿ ಅಲ್ಲಿ ಕಾಫಿ ಕೊಡ್ಬೇಕು ಮತ್ ನಾವ ಹಂಗ ನಿನ್ನಲ್ಲಿ ಮೂರು ತಿಂಗಳಾಗ ಮನಿ ಮಾಡಿತಿ ಖರಿ ಅದಕ್ಕೆ ರೂಪ ಆಗಿಲ್ಲ ಆಕಾರ ಆಗಿಲ್ಲ ನಿನ್ನಲ್ಲಿದ್ದಾಗ ನೀರ ನಿನ್ನಲ್ಲಿ ನಿನ್ನಲ್ಲಿದ್ದಾಗ ಬರೇ ಒಂದ್ ನೀರ ಯಾವಾಗ ಹೆಣ್ಣಿನ ಗರ್ಭದೊಳಗೆ ಗರ್ಭದೊಳಗ್ ಕೂಡ್ಕೋತ ಬಂದ ನಿನ್ನಲ್ಲಿ ನಿನ್ನಲ್ಲಿದ್ದಾಗ ನೀರ ಬಂದ ಕೂಡ್ಕೊಂಡ ಬಳಕ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತ ಶರೀರ ಆಗಲಕ್ಕ ಚಾಲು ಆತ ಎಲ್ಲಿ ಅವ್ವಾನ ತೆಕ್ಕ ಬಂದ ಬಳಕ ಇವತ್ತು ಅವ್ವಾನ ಬಿಟ್ಟು ವಾದಿ ಮಾಡೋದತಿ ಸಂಗೋಗಿ ಊರಾಗ ಮತ್ತ ಇದ್ದಿಲ್ಲ ಮತ್ತ ಹಿಂದಲ್ಲಿ ತಾಳ ಬಡಿತಾನ ತೆಕ್ಕ ಅಲ್ಲಿ ಔಷಧಿ ಬಿಡಬೇಕಾಗಿತ್ತು ಪಿಂಡ ಪಿಂಡಾಗುದಿಲ್ಲ ಗೋಲಿ ಗೂಂಡಾಗ್ತಿತ್ತು ಒಳಗ ಅವ್ ಎಲ್ರ ಇವು ಔಷಧಿ ಬಿಟ್ಟಿದ್ ಅಂದ್ರೆ ಆಂಬುಲೆನ್ಸ್ ಕಾರ್ಸ್ ಆಪರೇಷನ್ ಥಿಯೇಟರ್ ಹೊಯ್ಬೇಕಾಗ್ತಿತ್ತು ಮೊದಲ ಹಂಗ ಎದಕ್ಕ ನಿರಾಕಾರ ಅಂದರು ನಿನ್ನಲ್ಲಿ ಇದ್ದಾಗ ನೀರ ನೋಡು ನಿನ್ನಲ್ಲಿ ಇದ್ದಾಗ ಒಂದ ನೀರ ಈ ತಾಯಿ ಗರ್ಭದಲ್ಲಿ ಏನ ಬಂದ ಕುಡಕೋತ ಅದಕ್ಕ ಆಕಾರ ಆಯ್ತು ಅಕ್ಕಿಯಲ್ಲಿ ಬಂದ ಬಳಕ ಆಕಾರ ನಿನ್ನಲ್ಲಿ ಇದ್ದಾಗ ನೀರ ಇದಕ್ಕ ಅಂದಾರ ನಿರಾಕಾರ ಸುಳ್ಳ ಯಾಕುಟ ಹೊನನ ಹೊನ ನನ ಬಂಗಾರ ಗುಜ್ಜಿ ಎತ್ತಾಗಿ ಕೂತಿದಿ ಭೂಮಿ ತೆಲಿಮ್ಯಾಗ ಅಜ್ಜಿ ಅದಕ್ಕೆ ಹಿಂಗ್ತದ್ರಿ ಯಾವಾರ ಏನ್ ಔಷಧಿ ಪೀಸಿ ಅಂದಾಗ ಔಷಧಿ ಸಣ್ಣಾಗಿದ್ದಾಗ ಇರ್ತೈತಿ ನಿನ್ನಲ್ಲಿ ಔಷಧಿ ನಿನ್ನಲ್ಲಿ ಔಷಧಿ ತಯಾರು ಮಾಡೋರು ನಾವ್ ನೋಡಿಲಿಕ್ಕೆ ಭಾಗವತ್ಸ ಹೆಣ್ಣ ಮನಸ್ಸು ಒಂದು ಮಾತಂದು ನಮ್ಮದು ಔಷಧಿ ಬಾಟ್ಲಿ ಇರ್ತೈತಿ ರೀ ಸೀರೆ ಎಟ್ಟು ಸಲ ಸೀರೆ ಹೋಗುದೈತಿ ಹೋಗುದೈತದ ಔಷಧಿ ಬಾಟ್ಲಿ ಔಷಧಿ ರೀ ಎಷ್ಟು ಸಲ ಖುಲ್ಲಾಗುದನ್ನು ಹೇಳೋಣನಾಗ ಒಂದು ಬಿಟ್ಟು ಆಟಂದ್ರೆ ಬಾಟ್ಲಿನೂ ನಿನ್ನ ನೀನು ಸುಚ್ಛಾಪಾಗಿರ್ತೀಯ ಅಲ್ಲಿಗೆ ಯಾರ್ರೆ ಮೇಟಿ ಕಟ್ಟಿಗೆ ಹಚ್ಚಿ ಯಾವ ಸುದ್ದಿ ಗಂಡ ಅವ್ರನ್ನ ನೀನು ನನಗೆ ಔಷಧಿ ಅದು ಹೊಲಸು ಮಾತಾಡಿದೆ ನೋಡ ಆ ಮಾತಿಗೆ ಮಾತು ಮಾತಾಡಿ ನಿನಗನ ಸುಳ್ಳ ಮಾತಾಡಂಗಿಲ್ಲ ಮೊದಲಿಗೆ ಕೆದರಿ ಹಚ್ಚಿದೀನಿ ಕೆದರಿ ಹಾಕ್ಕೊಂಡಿದ್ದಿ ಕೆಲ ಹುರಿತೇತಿ ಅಂದ್ರೆ ಯಾರು ಕೇಳ ಅವ್ರ ನಡೀಲಿ ತುಂಬ ಸಣ್ಣ